Taarak Mehta ka Ooltah Chashmah.
ತುಂಬಾ ಭಾರ ಇದೆಯಾ ಕಣೋ ನೀನು. ಬಾಯ್ ಬಾಯ್.
ಅಯ್ಯೋ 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 ಅಯ್ಯಪ್ಪ, ಕಾಪಾಡಿ, ಯಾರಾದ್ರೂ ಕಾಪಾಡಿ.
ನಾನ್ ದೊಡ್ಡವನಾಗೋದೆ, ಹಾಗಿದ್ರೆ ನಮ್ಮಪ್ಪ ಅಮ್ಮ ಚಿಕ್ಕವರಾಗಿರ್ತಾರೆ.
ಇವತ್ ಹಾರರ್ ಮೂವಿ ನೋಡಿ ತುಂಬಾ ಮಜಾ ಬರುತ್ತೆ.
ಕೊಡಿ ಇಲ್ಲಿ ನಿಮ್ ಟಿಕೆಟ್ ತೋರಿಸಿ. ಎಲ್ ಕೆಡಿಯವರೇ, ಈ ಮೂವಿ ಇರೋ ದೊಡ್ಡವ್ರಿಗೋಸ್ಕರ, ನಿಮ್ಮ ಮಕ್ಕಳನ್ನೆಲ್ಲ ಕರ್ಕೊಂಬರಂಗಿಲ್ಲ ಇಲ್ಲಿಗೆ.
ಆ ಇವಳು ನನ್ ಮಗಳಲ್ಲಪ್ಪ.
ಆ ಬೇರೆಯವ್ರ ಮಗುನ? ಇದು ಇನ್ನೂ ದೊಡ್ಡ Tappu, ಹಿಡೀರಿ ಇವಳನ್ನ.
ಅಯ್ಯೋ, ನಾನ್ ಪಿಕ್ಚರ್ ನೋಡ್ಕೊಂಡೇ ಹೋಗೋದು.
ದಯಾಕನ್ ಮೇಲೆ ಜಾದು ಪ್ರಭಾವ ಬೀರಿದ್ಯಲ್ಲಪ್ಪ.
ಏನ್ ನೋಡ್ತಿದ್ಯೋ, ಹಿಡಿಯೋ ಅವ್ರನ್ನ.
ಏ, ತುಂಬಾ ಮಜ್ಜವಾಗಿರುತ್ತೆ. ಏ,
ಆ ನೀನು ಆ ಕಡೆ ನೋಡು, ನಾನು ಈ ಕಡೆ ಹೋಗಿ ನೋಡ್ತೀನಿ. ಅವ್ರನ್ನಿವತ್ತು ಬಿಡಬಾರ್ದು.
ಅಯ್ಯೋ, ಅಲ್ಲಿದ್ದಾರೆ.
ಅಯ್ಯಯ್ಯೋ, ಈ ಪುಟ್ಟ ದಯಾಕ ಅಂತೂ ತುಂಬಾನೇ ದೊಡ್ಡ ತರ್ಲೆ. ನಾನು ಇವಳನ್ ಬೇಗ ಮನೆ ಕರ್ಕೊಂಡು ಹೋಗ್ಬಿಡ್ತೀನಿ.
ಅಯ್ಯೋ ಹೇಳು, ಮೋಡ ಯಾಕೆ ಕಪ್ಪಗಿರುತ್ತೆ?
ಹಾ ಜೇಟು,
ಯಾಕಂದ್ರೆ ಅದು ದಿನ ಪೂರ್ತಿ ಬಿಸಿಲಲ್ಲಿ ಓಡಾಡ್ತಾ ಇರುತ್ತೆ. ನಾನ್ ಸೆನ್ಸ್.
ಮತ್ತೆ ಬಿಳಿ ಮೋಡ?
ಹ, ಅಯ್ಯೋ Daya, ಸನ್ಸ್ಕ್ರೀನ್ ಬರುತ್ತಲ್ಲ.
ಏ ಬ್ರುಮ್ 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 ಪಾಮ್ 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 ಪಾಮ್. ಇದು ಮುಂದೆ ಇರೋದು ಯಾಕೆ ಹೋಗ್ತಾ ಇಲ್ಲ?
ಅಯ್ಯೋ ನನ್ ಮುದ್ದು ಜೇಟು, ಅದು ಗಾಡಿಯ ಬೋನಟು, ಅದು ಎಲ್ಲೂ ಹೋಗಲ್ಲ.
ನಿಮ್ಮಿಬ್ರು ಗೊತ್ತಾಗೋದಿಲ್ವಾ? ಹೋಗಿ ಓದ್ಕೊಳ್ಳಿ.
ಏ Tappu, ಅಂದ್ರೆ Tappu ಅಂಕಲ್, ಎಲ್ಲಾರನ್ನೂ ಆ ಜಾದೂಗಾರನ ಹತ್ರ ಕರ್ಕೊಂಡೋಗಿ ನಾರ್ಮಲ್ ಮಾಡಬೇಕು.
ಏಯ್ ಆ
ಇಲ್ಲ.
ಇಲ್ಲ.
ಬಾಯಿಲಿ ನನ್ನ ಜೇಟು, ಸಾರಿ ಜೇಟಾ ಅಂಕಲ್.
ನೋಡಿ ಅಪ್ಪ, ಮಕ್ಕಳು ಹಠ ಮಾಡಬಾರ್ದು, ದೊಡ್ಡೋರ್ ಮಾತು ಕೇಳ್ಬೇಕು. ಬನ್ನಿ ಬನ್ನಿ, ನನ್ನ ಹತ್ರ ಬನ್ನಿ. ಅಯ್ಯೋ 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 ಅಪ್ಪ, ಅಯ್ಯೋ ಅಪ್ಪ ನನಗಿಂತ ಸ್ಮಾರ್ಟ್ ಆಗಿದ್ದಾರೆ. ಕಮಾನ್ Tappu ಸೇನೆ, ಅಪ್ಪನ್ ಹಿಡ್ಕೊಳ್ಳಿ.
ಆ
ಐಡಿಯಾ! ಮಕ್ಕಳ, ಚಾಕ್ಲೇಟ್ ತಿಂತೀರಾ?
ಹಾ, ತಿಂತೀವಿ ತಿಂತೀವಿ, ಎಷ್ಟ್ ಕೊಟ್ರು ತಿಂತೀವಿ.
ಆ ತಿಂತೀವಿ ತಿಂತೀವಿ, ಎಷ್ಟ್ ಕೊಟ್ರು ತಿಂತೀವಿ.
ಒಳ್ಳೆ ಐಡಿಯಾ ಮಾಡ್ದೆ Tappu.
Tappu ಅಂಕಲ್ ತಿಳಿತಾ? ಹುಷಾರು, ಈ ಗಾಡಿ ಸ್ಟಾರ್ಟಿಂಗ್ ಆಗುತ್ತೆ. ಅಯ್ಯೋ Tappu uncle, first key on ಮಾಡ್ಕೊಳ್ಳಿ. ಆ ಈ ಗಾಡಿ ಮುಂದೆ ಯಾಕೆ ಹೋಗ್ತಿಲ್ಲ?
ಅಯ್ಯೋ ಅಂಕಲ್, ಮೊದ್ಲು ಗೇರ್ ಹಾಕಿ. ಆ
ಆ, ಆ, ಆ.
ಯೇ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಆ ತುಂಬಾ ಮಜವಾಗಿದೆ.
ಅಯ್ಯೋ ಅಪ್ಪ, ಏನ್ ಮಾಡ್ತಿದ್ದೀರಾ? ನನಗೆ ಎದುರುಗಡೆ ಇರೋದೇನು ಕಾಣಿಸ್ತಿಲ್ಲ.
ಹಾಗಾದ್ರೆ ಗಾಡಿನ ನೋಡಿಸ್ತೀನಿ.
ಫ್ರೆಂಡ್ಸ್, ಕಾರಲ್ಲಿ ಸ್ಪೇಸ್ ಬಾರ್ ಎಲ್ಲಿರುತ್ತೆ?
ಅಂದ್ರೆ
ಅಂದ್ರೆ ಈಗ ಬ್ರೇಕ್ ಹಾಕ್ಬೇಕು. ಕಂಪ್ಯೂಟರ್ ಗೇಮ್ ಅಲ್ಲಿ ಸ್ಪೇಸ್ ಬಾರ್ ಒತ್ತಿದ್ರೇನೆ ಸ್ಟಾಪ್ ಆಗೋದಲ್ವಾ?
ಅಯ್ಯೋ, ನಾವು ಮರ್ತೇ ಹೋಗಿದ್ವಿ. ನಮಗ್ ಬರೀ ಕಂಪ್ಯೂಟರ್ ಅಲ್ಲಷ್ಟೇ ಗಾಡಿ ಓಡ್ಸಕ್ ಬರುತ್ತೆ.
ಆ ಎಷ್ಟು ದೊಡ್ಡ ಜೋಕಾಲಿ ಇದು.
ಅಯ್ಯೋ, ಅವನೇನ್ ಜೋಗಾಲಿ ಅಲ್ಲ.
ಹೌದಾ? ಹಾಗಾದ್ರೆ ನಮ್ಮ ಜೋಕಾಲಿ ಹತ್ರ ಕರ್ಕೊಂಡು ಹೋಗು.
ಈ ಮಕ್ಕಳು ಎಷ್ಟು ತೊಂದರೆ ಕೊಡ್ತಾರಪ್ಪ.
ಏ, ನೀನ್ ನಮಗೂ ಸೇರ್ಸ್ ಹೇಳ್ಬೇಡ.
ಓಯ್, ಲೆಫ್ಟ್ ಅಲ್ಲಿ ಜಾದೂಗಾರನ್ ಮನೆ ಇದೆ.
ಪರ ಪರ ಪರ, ನೀವೆಲ್ಲ ಸೇರಿ ನನ್ನ ಎದುರಿಸ್ಬಿಟ್ರಲ್ಲ.
ಹಲೋ ಅಂಕಲ್, ನಾನ್ Tappu. ಇವರು ನಮ್ಮ ಅಪ್ಪ ಅಮ್ಮ.
Hello uncle.
Hello uncle.
ಏನ್ ಬೇಕು ನಿಮ್ಗೆ?
ಜಾದೂಗರ್ ಅಂಕಲ್, ನಿಮ್ ಜಾದೂಯಿಂದ ನೋಡಿ ನಾವ್ ಈ ತರ ಆಗಿದ್ದೀವಿ. ಪ್ಲೀಸ್ ನಮ್ಮನ್ನ ನಾರ್ಮಲ್ ಆಗಿ ಮಾಡಿ.
ಓ, ಈ ಮ್ಯಾಜಿಕ್ ಅಂತೂ ನಿಜ ಆಗ್ಬಿಟ್ಟಿದೆ. ಪರ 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 ಪರ, ಇದು ನಾನು ಮಾಡಿಲ್ಲ ಮಾಡಿಲ್ಲ ಮಾಡಿಲ್ಲ.
ಹಾ ಜಾದೂಗರ್ ಅಂಕಲ್, ನಮ್ಮನ್ ಮತ್ತೆ ನಾರ್ಮಲ್ ಮಾಡಿ ಪ್ಲೀಸ್ ಅಂಕಲ್.
ಪ್ಲೀಸ್ ಅಂಕಲ್.
ಈಗ ಆಗಲ್ಲ ಆಗಲ್ಲ ಆಗಲ್ಲ, ನೀವು ಹೋಗಿ ಆಚೆ ಆಚೆ ಆಚೆ.
ಐಡಿಯಾ, ನಾನೆಷ್ಟು ಟೆನ್ಷನ್ ಆಗಿದ್ದೀನಿ. ಇವಾಗ ನಿನ್ ಸರ್ದಿ. ನಿಮಗ್ ಚಾಕ್ಲೇಟ್ ಬೇಕಲ್ವಾ?
ಏ ಚಾಕ್ಲೇಟ್
ಹೋಗಿ ತಗೊಳ್ಳಿ.
ಸಿಕ್ತು.
ಆ, ಆ, ಆ,
ಇನ್ನೊಂದಲ್ಲಿ.
ಅಯ್ಯೋ, ಹ್ಮ್. ಆ, ಆ. ಅಯ್ಯೋ, ಏನ್ ಮಾಡ್ತಿದ್ದೀರಾ ನೀವು?
ಈ ಜಾಗ ತುಂಬಾ ಚೆನ್ನಾಗಿದೆ ದಯು, ನಾವೆಲ್ಲ ಆಟಾಡೋಣ.
ಜೇಟು, ಈ ಮಂತ್ರದಂಡ ತುಂಬಾ ಚೆನ್ನಾಗಿದೆ.
ಅಯ್ಯೋ ನನ್ ಕೋಲು ಬೇಡ ಬೇಡ ಬೇಡ, ಆ ಕೋಲ್ನ ಮುರಿಬೇಡ.
ಸರಿ, ನೋಡಿದ್ರ, ಅದನ್ನ ನಾನು ಮುರಿದು ಹಾಕ್ಲಿಲ್ಲ.
ನಾನ್ ನಿಮ್ಮನ್ನ ನಾರ್ಮಲ್ ಮಾಡೋದಕ್ಕೆ ರೆಡಿ ಇದ್ದೀನಿ.
ಹ್ಮ್
ಪರ ಪರ ಪರ.
ಎರಡು ಗಂಟೆ ಆದ್ರೂ ಸರಿ, ದೊಡ್ಡವನಾಗಿದ್ದು ತುಂಬಾ ಮಜವಾಗಿತ್ತು.
ಅಯ್ಯೋ ಮಗ್ನೆ, ನನ್ನನ್ ಕೇಳು, ಮಗುವಾಗಿದ್ರೆ ಇನ್ನು ಜಾಸ್ತಿ ಮಜಾ ಮಾಡ್ಬೋದು.
ಪ್ರತಿ ಮನುಷ್ಯನಲ್ಲೂ ಒಬ್ಬ ಚಿಕ್ಕ ಮಗು ಇರ್ತಾನೆ, ಇವತ್ತು ಅದನ್ನ ನೋಡ್ಬಿಟ್ಟೆ ನಾನು.
ಅಕ್ಕ ಮತ್ತೆ ಜೇಟ ಅಣ್ಣ, ನನ್ನ ಕ್ಷಮಿಸ್ಬಿಡಿ.
ಅಯ್ಯೋ ಜಾದೂಗರಣ್ಣ, ಯಾಕೆ ಕ್ಷಮೆ ಕೇಳ್ತಾ ಇದ್ದೀರಾ?
ನಿಮ್ಮಿಂದಾಗಿನೇ ಸ್ವಲ್ಪ ಹೊತ್ತಿಗಾದ್ರೂ ಸರಿ ನಮ್ ಚಿಕ್ಕ ವಯಸ್ಸು ನಮಗ್ ಮತ್ತೆ ಬಂದಿತ್ತು.
ಇದೇ ಖುಷಿಗೆ ನಾವೆಲ್ರೂ ಒಂದು ಸ್ಟೆಪ್ ಹಾಕೋಣ. ಏ ಹಲೋ.
ಅಯ್ಯೋ ದಯಾತ್ಕೆ, ಇದನ್ನು ಮುರಿದಾಕ್ಬಿಟ್ರಲ್ಲ.
<laughs>